ನಮಸ್ಕಾರ, S F T V News ಚಾನೆಲ್ಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ದಾಸ ಹನುಮಂತೇಗೌಡ. ಮಂಡ್ಯ ಜಿಲ್ಲೆ ಪಾಂಡವಪುರ ತಾಲೂಕು ರಾಗಿಮುದ್ದನಹಳ್ಳಿ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಹಾಗೂ ಪ್ರೌಢಶಾಲೆಯಲ್ಲಿ ಮೈಸೂರು ವಿಶ್ವವಿದ್ಯಾನಿಲಯದ ಶಾಲೆಗಳಲ್ಲಿ ವಿಜ್ಞಾನ ಶಿಕ್ಷಣ ಕೇಂದ್ರ ಸಿಎಸ್ಇಎಸ್ ವತಿಯಿಂದ ಸಂಚಾರಿ ವಿಜ್ಞಾನ ಪ್ರಯೋಗಾಲಯ ಕಾರ್ಯಾಗಾರ ಮತ್ತು ವಿಜ್ಞಾನ ಸಂವಾದ ಕಾರ್ಯಕ್ರಮ ವಿಜ್ಞಾನ ಹಬ್ಬ ಕಾರ್ಯಕ್ರಮವು ಜರುಗಿತು. ಮಕ್ಕಳಲ್ಲಿ ವಿಜ್ಞಾನದ ಅರಿವು ಹಾಗೂ ಮಕ್ಕಳಿಂದ ಸ್ವಯಂ ಪ್ರೇರಿತ ಪ್ರಯೋಗ, ಭೌತಶಾಸ್ತ್ರ, ರಸಾಯನಶಾಸ್ತ್ರ, ಜೀವಶಾಸ್ತ್ರದ ಬಗ್ಗೆ ಮಕ್ಕಳಿಗೆ ಸಂವಾದದ ಜೊತೆಗೆ ಪ್ರಯೋಗಾಲಯದ ಮುಖಾಂತರ ವಿಜ್ಞಾನ ಪ್ರಯೋಗಗಳನ್ನು ಮಕ್ಕಳ ಕೈಯಿಂದಲೇ ಮಾಡಿಸಿ ವಿಜ್ಞಾನದ ಬಗ್ಗೆ ಅರಿವು ಮೂಡಿಸಲಾಯಿತು. ಈ ಕಾರ್ಯಕ್ರಮವನ್ನು ಡಾಕ್ಟರ್ ಎಂ ಎನ್ ಶಿವಣ್ಣ, ನಿವೃತ್ತ ಪ್ರಾಧ್ಯಾಪಕರು, ಇವರು ಉದ್ಘಾಟಿಸಿದರು. ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಪಾಂಡವಪುರ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದಂತಹ ಶ್ರೀಯುತ ಧರ್ಮಶೆಟ್ಟರವರು ಹಾಗೂ ಪ್ರೊಫೆಸರ್ ಎಸ್ ಎನ್ ಪ್ರಸಾದ್, ನಿವೃತ್ತ ಪ್ರಾಂಶುಪಾಲರು, ಮೈಸೂರು ವಿಶ್ವವಿದ್ಯಾನಿಲಯ, ಪ್ರೊಫೆಸರ್ ಕೆ ಎಸ್ ಮಲ್ಲೇಶ್ ರವರು, ಅಧ್ಯಕ್ಷರು ಸಿಎಸ್ಇಎಸ್ ಮತ್ತು ನಿವೃತ್ತ ಪ್ರಾಧ್ಯಾಪಕರು, ಮೈಸೂರು ವಿಶ್ವವಿದ್ಯಾನಿಲಯ, ಡಾಕ್ಟರ್ ಎನ್ ಭಾಗ್ಯಲಕ್ಷ್ಮಿ, ನಿವೃತ್ತ ವಿಜ್ಞಾನಿ, ಕೇಂದ್ರೀಯ ಆಹಾರ ಮತ್ತು ತಾಂತ್ರಿಕ ಸಂಶೋಧನಾಲಯ, ಮೈಸೂರು, ಪ್ರೊಫೆಸರ್ ಎಸ್ ಎನ್ ಹೆಗಡೆ, ನಿವೃತ್ತ ಪ್ರಾಧ್ಯಾಪಕರು, ಮೈಸೂರು ವಿಶ್ವವಿದ್ಯಾನಿಲಯ, ಪ್ರೊಫೆಸರ್ ಆರ್ ರಂಗರಾಜನ್, ಪ್ರಾಧ್ಯಾಪಕರು, ಮೈಸೂರು ವಿಶ್ವವಿದ್ಯಾನಿಲಯ, ಪ್ರೊಫೆಸರ್ ಎಂ ಎಸ್ ಚಂದ್ರಶೇಖರ್, ಸಂಚಾಲಕರು ಸಿಎಸ್ಇಎಸ್, ಮೈಸೂರು ವಿಶ್ವವಿದ್ಯಾನಿಲಯ. ಇದೇ ಸಂದರ್ಭದಲ್ಲಿ ಎಲ್ಲರನ್ನುದ್ದೇಶಿಸಿ ಮಾತನಾಡಿದ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು, ಇಂತಹ ಒಂದು ಕಾರ್ಯಕ್ರಮ ಅದ್ಭುತವಾದ ಕಾರ್ಯಕ್ರಮ. ಇಂತಹ ಅದ್ಭುತವಾದ ಕಾರ್ಯಕ್ರಮವನ್ನು ನಮ್ಮ ಸರ್ಕಾರಿ ಶಾಲೆಯಲ್ಲಿ ನಡೆಸಿಕೊಡುತ್ತಿರುವಂತಹ ಮೈಸೂರು ವಿಶ್ವವಿದ್ಯಾನಿಲಯದ ಎಲ್ಲರಿಗೂ ನನ್ನ ತುಂಬು ಹೃದಯದ ಧನ್ಯವಾದಗಳು. ನಮ್ಮ ಸರ್ಕಾರಿ ಶಾಲಾ ಮಕ್ಕಳು ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ವಿಜ್ಞಾನದ ಬಗ್ಗೆ ಅರಿವು ಮೂಡಿ ಅವರೂ ಕೂಡ ವಿಜ್ಞಾನಿಗಳಾಗಲಿ. ಇಂತಹ ಒಂದು ಕಾರ್ಯಕ್ರಮವನ್ನು ನಮ್ಮ ರಾಗಿಮುದ್ದನಹಳ್ಳಿ ಶಾಲೆಯಲ್ಲಿ ಆಯೋಜಿಸಿರುವಂತಹ ರಾಗಿಮುದ್ದನಹಳ್ಳಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಹಳೆಯ ವಿದ್ಯಾರ್ಥಿಗಳಾದಂತಹ R M Lingaraju, M J Muralidhar, R H Ravikumar ರವರಿಗೆ ತುಂಬು ಹೃದಯದ ಧನ್ಯವಾದಗಳು ಎಂದು ನುಡಿದರು.
ನಮಸ್ಕಾರ. ನಾವು ರಾಗಿಮುದ್ದನಹಳ್ಳಿ ಸರ್ಕಾರಿ ಶಾಲೆಯ ಹಿರಿಯ ವಿದ್ಯಾರ್ಥಿಗಳು. ಇವತ್ತು ನಮ್ಮ ಹಿರಿಯ ವಿದ್ಯಾರ್ಥಿಗಳ ಸಂಘದಿಂದ ನಮ್ಮ ಶಾಲೆಯಲ್ಲಿ ಇವತ್ತು ಮೈಸೂರು ವಿಶ್ವವಿದ್ಯಾನಿಲಯದ C S C S centre ವತಿಯಿಂದ ವೈಜ್ಞಾನಿಕ ಮನೋಭಾವನೆಯನ್ನು ಮಕ್ಕಳಲ್ಲಿ ಉಂಟು ಮಾಡುವಂಥ, ನಮ್ಮ ಗ್ರಾಮೀಣ ಪ್ರದೇಶದ ಮಕ್ಕಳಲ್ಲಿ ವೈಜ್ಞಾನಿಕ ಮನೋಭಾವನೆಯನ್ನು ಉಂಟು ಮಾಡುವ ಸಲುವಾಗಿ ಇವತ್ತು ಒಂದು ಪ ಪ್ರಾಯೋಗಿಕ ಪ್ರಾತ್ಯಕ್ಷಿಕೆ ಕಾರ್ಯಕ್ರಮ ಮತ್ತು ವಿಜ್ಞಾನ ಸಂವಾದ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. ಉದ್ದೇಶ ಇಷ್ಟೇ, ಗ್ರಾಮೀಣ ಮಕ್ಕಳಲ್ಲಿ ವೈಜ್ಞಾನದ ವಿಜ್ಞಾನದ ಅರಿವನ್ನು ಮೂಡಿಸುವಂಥ ವಿಚಾರಕ್ಕಾಗಿ ನಾವು ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. ಇವತ್ತಿನ ಕಾರ್ಯಕ್ರಮನ ಆಯೋಜನೆ ಮಾಡಿರ್ತಕ್ಕಂಥವ್ರು ನಮ್ಮ ಸ್ನೇಹಿತರು ಮುರಳಿ, ರವಿಕುಮಾರ್ ಮತ್ತು ನಾವು ಲಿಂಗರಾಜ್ ಅಂತೇಳಿ ಮತ್ತು ಹನುಮಂತೇಗೌಡರು ಮತ್ತು ಶ್ರೀನಿವಾಸು, ನಾವೆಲ್ಲ ಸೇರಿಕೊಂಡು ಇವತ್ತು ಈ ಕಾರ್ಯಕ್ರಮನ ಆಯೋಜನೆ ಮಾಡಿದ್ದೀವಿ. ಸೊ ಅಲ್ಲಿಂದ ವಿಷಯ ತಜ್ಞರುಗಳು, ಮೈಸೂರು ವಿಶ್ವವಿದ್ಯಾನಿಲಯದ ಪ್ರಾಧ್ಯಾಪಕರುಗಳು ಇವತ್ತು ಬಂದು ಇಲ್ಲಿ ಕಾರ್ಯಕ್ರಮನ ನಡೆಸ್ಕೊಡ್ತಾ ಇದ್ದಾರೆ. ನಿಜವಾಗ್ಲೂ ಇದು ತುಂಬ ಹೆಮ್ಮೆಯ ವಿಷಯ. ಅಲ್ಲಿಂದ ಇಲ್ಲಿಗೆ ಬಂದು ನಮ್ಮ ಗ್ರಾಮೀಣ ಪ್ರದೇಶದ ಮಕ್ಕಳುಗಳಿಗೆ ತುಂಬ ಅನುಕೂಲ ಆಗಲಿ ಅಂತಂದ್ಬಿಟ್ಟು ಸೇವಾ ಮನೋಭಾವದಿಂದ ಅವರು ಬಂದು ಕಾರ್ಯಕ್ರಮನ ನಡೆಸ್ಕೊಡ್ತಾ ಇರೋದು ನಮಗೆ ಭಾಳ ಖುಷಿ ತಂದಿದೆ, ಭಾಳ ಸಂತೋಷ ತಂದಿದೆ.
ಅದಕ್ಕೆ ಇಂಗ್ಲೀಷಲ್ಲಿ ಏನು ಹೆಸರು? ಡೆನ್ಸಿಟಿ ಅಂತ ಹೇಳ್ತಾರೆ, ಸಾಂದ್ರತೆ. ಯಾಕಂದ್ರೆ ಆ ಒಂದು ಕೆ ಜಿ ಕಲ್ಲಿನಲ್ಲಿ ಕಬ್ಬಿಣದ ಅಣುಗಳು ಬಹಳ ಹತ್ರ ಹತ್ರ ಇರ್ತವೆ ಅಲ್ವಾ?
ವಿಚಿತ್ರವಾಗಿಲ್ಲ, ತಾನಾಗಿ ಬರುತ್ತೆ. ಆದರೆ ಒಂದ್ಸರಿ ಆ ಕಾಯಿಲೆ ಉಂಟಾದರೆ, ನಿಮ್ಮಲ್ಲಿ ಉಂಟಾಗಿ ನೀವು ಅದನ್ನು ನಿಮ್ಮ ಮುಂದಿನ ಪೀಳಿಗೆಗೆ, ಮಕ್ಕಳಿಗೆ ಅದನ್ನು ಆ ಜೀನನ್ನು ವರ್ಗಾಯಿಸಿದರೆ, ನೀವು ಅಂದರೆ ಇಂಟೆನ್ಷನಲಿ ಅಲ್ಲ.
ಎವಲ್ಯೂಷನ್ನಿಂದಾಗಿ ಹತ್ತಾರು ವರ್ಷ ನೂರಾರು ವರ್ಷಗಳಿಂದ ನಮಗೆ ಒಂದು ರೀತಿ ಅಡ್ಜಸ್ಟ್ಮೆಂಟ್ ಆಗ್ತಾ ಬರ್ತಾ ಇದೆ. ಅದು ಹಿಂದಿನಿಂದಲೂ ಅಡ್ಜಸ್ಟ್ಮೆಂಟ್ ಆಗ್ತಾ ಬರ್ತಾ ಇದೆ. ಸೊ ನಮ್ಗೆ ಅದು.
ಮನುಷ್ಯರು ಬದುಕಿದ್ದಾಗ ಅವರನ್ನು ಹೂತು ಹಾಕಿದಾಗ ಅವರು ಕೊಳೆಯುವುದಿಲ್ಲ. ಆದರೆ ಅವರನ್ನು ಸತ್ತಾಗ ಹೂತು ಹಾಕಿದಾಗ ಕೊಳೆಯುತ್ತಾರೆ, ಏಕೆ?
ಮನುಷ್ಯ ಬದುಕಿದ್ದಾಗ ಈ ನಮ್ಮ ಈ ಕೆಲವು ಬ್ಯಾಕ್ಟೀರಿಯಾಗಳು, ಕೆಲವು ಸೂಕ್ಷ್ಮಾಣುಜೀವಿಗಳು ನಮ್ಮ ಶರೀರಕ್ಕೆ ಅಷ್ಟು ಸುಲಭವಾಗಿ ಹೋಗ್ಲಿಕ್ಕಾಗಲ್ಲ. ಚರ್ಮ ಇರುತ್ತೆ, ನಾವು ಉಸಿರಾಡ್ತಾ ಇರ್ತೀವಿ, ರಕ್ತ ಚಲನೆ ಇರುತ್ತೆ.
ಇದೇ ಸಂದರ್ಭದಲ್ಲಿ ಮಾತನಾಡಿದ ಎಂ ಎನ್ ಶಿವಣ್ಣನವರು, ಇಂತಹ ಕಾರ್ಯಕ್ರಮಗಳು ನಮ್ಮ ಗ್ರಾಮದ ಸರ್ಕಾರಿ ಶಾಲೆಯಲ್ಲಿ ನಡೆಯುತ್ತಿರುವುದು ತುಂಬಾ ಸಂತಸ ತಂದಿರುವಂತಹ ವಿಚಾರ. ಇಂತಹ ಕಾರ್ಯಕ್ರಮಗಳು ಅತಿ ಹೆಚ್ಚಾಗಿ ನಡೆಯಬೇಕು. ನಮ್ಮ ಸರ್ಕಾರಿ ಶಾಲೆಯ ವಿದ್ಯಾರ್ಥಿಗಳು ವಿಜ್ಞಾನಿಗಳಾಗಬೇಕು ಎಂದು ಆಶಿಸಿದರು. ಕಾರ್ಯಕ್ರಮದ ನಿರೂಪಣೆಯನ್ನ ರಾಸ ಹನುಮಂತೇಗೌಡರು ನಡೆಸಿಕೊಟ್ಟರು. ಕಾರ್ಯಕ್ರಮಕ್ಕೆ ಬಂದಿದ್ದ ಅತಿಥಿಗಳನ್ನ ಆರ್ ಎಂ ಲಿಂಗರಾಜರವರು ಸ್ವಾಗತಿಸಿದರು. ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಮುಖ್ಯ ಶಿಕ್ಷಕಿ ಶ್ರೀಮತಿ ಮಂಜುಳಾ ರವರು, ಸರ್ಕಾರಿ ಪ್ರೌಢಶಾಲೆಯ ಮುಖ್ಯ ಶಿಕ್ಷಕಿ ಶ್ರೀಮತಿ ನಿರ್ಮಲಾರವರು, ಸಹ ಶಿಕ್ಷಕರು, ಹಿರಿಯ ವಿದ್ಯಾರ್ಥಿಗಳ ಬಳಗದ ವತಿಯಿಂದ ರವಿಕುಮಾರ್, ಭಾಸ್ಕರ್, ಆರ್ ಕೆ ಶ್ರೀನಿವಾಸ್ ಗೌಡ, ರಾಸಾ ಹನುಮಂತೇಗೌಡ, ಶ್ರೀನಿವಾಸ್, M R Jagadish, M S Shivaramu ಮತ್ತಿತರರು ಈ ಕಾರ್ಯಕ್ರಮದಲ್ಲಿ ಹಾಜರಿದ್ದರು. ವರದಿ Rasa Hanumanthegowda, S F T V News, Pandavapura. S F T V News, ಇದು ಕನ್ನಡಿಗರ ನಾಡಿ ಮಿಡಿತ.